ಮಂಜುನಾಥ್ ಅಧ್ಯಕ್ಷೆ ಚುಕ್ಕೆ ಗುರುತಿನ ಸಂಖ್ಯೆ ನಾನು ಮೂವತ್ತೊಂಬತ್ತು ಕೇಳಿ ಬಯಸ್ತೇನೆ ಗೌರವಾನ್ವಿತರಿಗೆ ಉತ್ತರ ಸನ್ಮಾನ್ಯ ಅಧ್ಯಕ್ಷೆ ನಾನು ಉತ್ತರ ಒದಿಸಿದೆ ಉತ್ತರ ಯಾವ ರೀತಿ ಒದ್ಸಿದ್ರೆ ಮುಂಬರುವ ಆಯವ್ಯಯವನ್ನು ನೋಡಿ ಪರಿಶೀಲನೆ ಮಾಡಲಾಗುವುದು ಅಂತ ಒಂದು ತಾತ್ಸಾರ ಮನೋಭಾವದಲ್ಲಿ ಉತ್ತರ ಕೊಟ್ಟಿದ್ದಾರೆ ಮಾನ್ಯ ವಸ್ತಿ ಸಚಿವರು ನಾನು ಮುಳುಬಾಗಲ್ ತಾಲೂಕು ಕ್ಷೇತ್ರ ಪರಿಶಿಷ್ಟ ಜಾತಿ ಮೀಸಲು ಅಭ್ಯರ್ಥಿ ಶಾಸಕನಾಗಿದ್ದು ಕರ್ನಾಟಕ ಮತ್ತು ಆಂಧ್ರ ಗಡಿ ಭಾಗದ ಒಂದು ಕ್ಷೇತ್ರ ಆಗಿದ್ದು ಅಲ್ಲ ನಾನು ಅವ್ರಿಗೆ ವಿವರಿಸ್ತೀನಿ ಏನಂತ ನಂಬ ವಿವರಿಸ್ತೀನಿ ಸಮೀಕ್ಷೆ ಪ್ರಕಾರ ಸುಮಾರು ಹತ್ತು ಸಾವಿರದ ಆರ್ನೂರು ಮನೆ ಗುಡಿಸ ಮನೆ ಬೇಕಂತ ಪ್ರತಿ ಸಾರಿ ಕೂಡ ನಾನು ಅವ್ರನ್ನ ಕೇಳ್ಕೊಂಡಿದ್ದೆ ಪ್ರತಿ ಸಾರಿ ಕೂಡ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾನೆ ಇದಾರೆ ಸಾಕಷ್ಟು ಶಾಸಕರ ಗೋಳು ಕೂಡ ಅದೇ ಆಗಿದೆ ವಸ್ತಿ ಇಲ್ಲ ವಸ್ತಿ ಇಲ್ಲ ವಸ್ತಿ ಇಲ್ಲ ಕೊಡ್ತಕ್ಕಂತ ಉದ್ದೇಶ ಸರ್ಕಾರಕ್ಕೆ ಇದೆಯೋ ಇಲ್ಲೋ ಅಂತ ಈ ಉತ್ತರ ಕೊಟ್ಟು ನಾನು ಜನಕ್ಕೆ ಕೇಳ್ತೀನಿ ಅಧ್ಯಕ್ಷರೇ ಹೊಸ್ದಾಗಿ ಗ್ರಾಮ ಪಂಚಾಯತಿ ವಾರು ಮನೆಗಳನ್ನ ಕೊಡ್ಬೇಕು ಅನ್ನೋ ಬೇಡಿಕೆ ಇದೆ ಮಾನ್ಯ ಶಾಸಕರದ್ದು ಅವ್ರದ್ದು ಇದೆ ಎಲ್ಲರದ್ದು ಕೂಡ ಇದೆ ಹಿಂದೆ ಹಿಂದೆ ಏನಾಗಿದೆ ಹೋದ ಸರ್ಕಾರ ಅವರು ಒಂದು ಹನ್ನೆರಡು ಲಕ್ಷ ಸ್ಯಾಂಕ್ಷನ್ ಮಾಡಿ ಬಿಟ್ಟು ಹೋಗಿದ್ದಾರೆ ಅದು ಕ್ಯಾರಿ ಓವರ್ ಆಗ್ತಾ ಇದೆ ಸೊ ಅದರಲ್ಲಿ ಸ್ವಲ್ಪ ಇಂಪ್ಲಿಮೆಂಟೇಷನ್ ಪ್ರೋಗ್ರೆಸ್ ಆದ್ದು ನೋಡಿಕೊಂಡು ಆ ನಂತರ ಹೊಸದಾಗಿ ಕೊಡೋಣ ಅನ್ನುವಂಥ ವಿಚಾರ ಇದೆ ಅದು ಅವ್ರಿಗೂ ಕೂಡ ಗೊತ್ತಿದೆ ಎಲ್ಲರಿಗೂ ಗೊತ್ತಿದೆ ಏತನ್ ಮಧ್ಯ ಇನ್ನೂ ಸ್ವಲ್ಪ ಈ ವರ್ಷ ಮನೆ ಕೊಡಲೇಬೇಕು ಅಂತ ವಸತಿ ಇಲಾಖೆ ಮತ್ತು ಹಣಕಾಸು ಇಲಾಖೆ ಮಧ್ಯೆ ಚರ್ಚೆ ನಡೆದಿದೆ ಇನ್ನೂ ತೀರ್ಮಾನ ಆಗಿಲ್ಲ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ತೀರ್ಮಾನ ಸದ್ಯದಲ್ಲೇ ಮಾಡಬೇಕು ಅನ್ನುವಂಥ ಘಟ್ಟದಲ್ಲಿ ಇದ್ದೇವೆ ಕೊಡುವಂಥದ್ದು ಬಂದಾಗ ಖಂಡಿತವಾಗಿ ಅವ್ರದ್ದು ಕೂಡ ಪರಿಗಣಿಸ್ತೇವೆ ಮಾನ್ಯ ಅಧ್ಯಕ್ಷರೇ ಅವರ ಬೇಡಿಕೆನ ನಾವಿಲ್ಲ ಅಂತ ಹೇಳ್ತಾ ಇಲ್ಲ ಅದು ಎಲ್ಲರದ್ದು ಇದೆ ಡಿಮ್ಯಾಂಡ್ ಎಲ್ಲಾರ್ದು ಕೂಡ ಇದೆ ಹೋದ ಬಾರಿ ಹನ್ನೆರಡು ಲಕ್ಷ ಬಿಟ್ಟು ಹೋಗಿದ್ದಾರೆ ಅದು ಕ್ಯಾರಿ ಓವರ್ ಆಗಿದ್ದರಿಂದ ಈಗ ಹೆವಿ ಬರ್ಡನ್ನು ಅದನ್ನು ಇತ್ಯರ್ಥ ಮಾಡ್ತಾ ಇದ್ದೇವೆ ಅವ್ರದ್ದು ಕೂಡ ನೆಕ್ಸ್ಟ್ ಸಿಎಂ ಅಧ್ಯಕ್ಷತೆಯಲ್ಲಿ ಒಂದು ತೀರ್ಮಾನ ಆದಾಗ ಇವ್ರದೂನು ಕನ್ಸಿಡರ್ ಮಾಡ್ತೇವೆ ಅಧ್ಯಕ್ಷ ಅಧ್ಯಕ್ಷ ಇದು ಗೋಡೆ ಮೇಲೆ ಸುಣ್ಣ ಇಟ್ಟಕ್ಕಂಥ ಒಂದು ಪ್ರಶ್ನೆ ಉತ್ತರ ಆಗಿದೆ ನಾನು ಕೇಳ್ತಕ್ಕಂಥ ಉದ್ದೇಶ ಏನಂತಂದ್ರೆ ಮೀಸಲು ಕ್ಷೇತ್ರಕ್ಕೆ ವಿಶೇಷವಾಗಿ ಗಮನ ಕೊಟ್ಟು ಸುಮಾರು ಹತ್ತು ಸಾವಿರದ ಆರ್ನೂರು ಮನೆಗಳು ಗುಡಿಸಲು ಮನೆಗಳಿದ್ದಾವೆ ನಾನು ಪ್ರತಿ ವರ್ಷ ಕೂಡ ತಮ್ಮನ್ನು ಬೇಡ್ತಾ ಇದ್ದೀನಿ ನಮ್ಮ ವಸ್ತು ಸಚಿವರನ್ನ ನಾನು ಕೊಡ್ತೀನಿ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತ ಹೇಳ್ತಿದ್ವಿ ನಾನು ಒಂದೇ ಹೇಳೋದು ವಿಶೇಷವಾಗಿ ಗಡಿನಾಡಿರ್ತಕ್ಕಂಥ ಬಾಗ್ಲಿಗೆ ತಾವು ಗಮನ ಕೊಟ್ಟು ತಾವು ಮುಖ್ಯಮಂತ್ರಿ ಅವ್ನು ಗಮನ ಕೊಟ್ಟು ದಯವಿಟ್ಟು ಇದಕ್ಕೆ ಆದ್ಯತೆ ಕೊಡಬೇಕಂತ ತಮ್ಮಲ್ಲಿ ಮನವಿ ಇಟ್ಟನ ಕೇಳ್ತಾ ಇದ್ದೀವಿ ಶಾಸಕರ ಒತ್ತಾಯವನ್ನು ಗಮನದಲ್ಲಿ ಇಟ್ಕೊಳ್ತೇವೆ ಮಾನ್ಯ ಅಧ್ಯಕ್ಷರೇ